R C B ಅಭಿಮಾನಿಗಳೆಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದು ಅನ್ಬಾಕ್ಸ್ ಇವೆಂಟ್ ಯಾವಾಗ ಮತ್ತು ಡೇಟ್ ಯಾವಾಗ ಫಿಕ್ಸ್ ಆಗುತ್ತೆ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ರು. ಈಗ ಡೇಟ್ ಕೂಡ ಫಿಕ್ಸ್ ಆಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಹದಿನೆಂಟನೇ ಸೀಸನ್ ಇದೇ ತಿಂಗಳು ಆರಂಭ ಆಗ್ತದೆ. ಕ್ರಿಕೆಟ್ ಪ್ರಿಯರು ಕಾತುರದಿಂದ ಕಾಯುತ್ತಿರುವ ಈ ಸೀಸನ್ ಮಾರ್ಚ್ ಇಪ್ಪತ್ತ್ಮೂರರಿಂದ ಆರಂಭ ಆಗ್ತದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಸಹ ಎಲ್ಲ ತಂಡಗಳು ಕಪ್ ಗೆಲ್ಲಲು ಸಿದ್ಧರಾಗಿದ್ದಾರೆ. ಅಂದಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೂರ್ನಿ ಆರಂಭ ಆಗೋಕ್ಕೂ ಮುಂಚೆ ಪ್ರತಿ ಬಾರಿ ಅಭಿಮಾನಿಗಳಿಗೆ ಒಂದು ವಿಶೇಷ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ಅದೇ ರೀತಿ ಈ ಬಾರಿಯೂ ಕೂಡ ಪ್ರತಿಷ್ಠಿತ ಅನ್ಬಾಕ್ಸ್ ಇವೆಂಟ್ ಅನ್ನು ಆರ್ ಸಿ ಬಿ ಘೋಷಿಸಿದೆ. ಈ ಕಾರ್ಯಕ್ರಮ ಮಾರ್ಚ್ ಹದಿನೇಳರಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಇಲ್ಲಿ ಪ್ರತಿ ವರ್ಷ ಕೂಡ ಈ ಇವೆಂಟ್ನಲ್ಲಿ ತಂಡವು ತನ್ನ ಜೆರ್ಸಿಯನ್ನು ಬಿಡುಗಡೆ ಮಾಡುತ್ತೆ. ಅಲ್ಲದೆ ತಂಡದ ಹೊಸ ನಾಯಕ ಯಾರು ಅಂತಂದ್ಬಿಟ್ಟು ಘೋಷಣೆ ಮಾಡ್ತಿತ್ತು. ಬಟ್ ಆದರೆ ಈ ಸತಿ ಅನ್ಬಾಕ್ಸ್ ಇವೆಂಟ್ಗಿಂತ ಮುಂಚೆನೇ ರಜತ್ ಪಾಟಿದಾರ್ ಅವರನ್ನ ಇಲ್ಲಿ ಹೊಸ ನಾಯಕನಾಗಿ ನೇಮಕ ಕೂಡ ಮಾಡಿದ್ದಾರೆ. ಇನ್ನು ಅನ್ಬಾಕ್ಸ್ ಕಾರ್ಯಕ್ರಮದಲ್ಲಿ ಅವರು ಅಧಿಕೃತವಾಗಿ ಅಭಿಮಾನಿಗಳ ಮುಂದೆ ಕಾಣಿಸ್ಕೊಳ್ತಾರೆ ಅಷ್ಟೇ. ಈ ಕಾರ್ಯಕ್ರಮದ ಮೂಲಕ ಅಭಿಮಾನಿಗಳು ತಮ್ಮ ನೆಚ್ಚಿನ ತಂಡ ಮತ್ತು ಆಟಗಾರರನ್ನು ಭೇಟಿಯಾಗುವ ಅವಕಾಶ ಕೂಡ ಪಡೆಯಲಿದ್ದಾರೆ. ಅಲ್ಲದೆ ಈ ಕಾರ್ಯಕ್ರಮವು ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಹೊಸ ಉತ್ಸಾಹವನ್ನು ಕೂಡ ತುಂಬಲಿದೆ. ಇನ್ನು ಈ ಅನ್ಬಾಕ್ಸ್ ಕಾರ್ಯಕ್ರಮವು ಆರ್ ಸಿ ಬಿ ತಂಡದ ಅಭಿಮಾನಿಗಳಿಗೆ ವಿಶಿಷ್ಟ ಅನುಭವವನ್ನು ನೀಡುತ್ತದೆ. ಏನಕ್ಕೆ ಅಂತಂದರೆ ಆಟಗಾರರನ್ನ ಹತ್ತಿರದಿಂದ ಭೇಟಿಯಾಗುವ ಮತ್ತು ಹೊಸ ಜೆರ್ಸಿಯನ್ನು ನೇರವಾಗಿ ನೋಡುವ ಅವಕಾಶಗಳು ಮತ್ತು ಇದೇ ರೀತಿ ಹಲವಾರು ಕಾರ್ಯಕ್ರಮಗಳು ಈ ಈವೆಂಟ್ನಲ್ಲಿ ನಡೆಯುತ್ತೆ. ಆರ್ ಸಿ ಬಿ ಇದುವರೆಗೂ ಕೂಡ ಒಂದು ಸತಿ ಕೂಡ ಕಪ್ ಗೆದ್ದಿಲ್ಲ. ನಿಮಗೂ ಗೊತ್ತಿರೋ ವಿಚಾರಣೆ, ಮತ್ತೇನು ಹೇಳೋದು ಅಂತ ಕೂಡ ಕೇಳಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಈ ಬಾರಿ ಹೊಸ ನಾಯಕ ಬಂದಿದ್ದಾನೆ, ಮತ್ತಿಲ್ಲಿ ಈ ಬಾರಿ ಆದರೂ ಕಪ್ ಗೆಲ್ತಾರ ಅಂತಂದ್ಬಿಟ್ಟು ನೋಡಬೇಕು. ಕಪ್ ಗೆಲ್ಲೇಬೇಕು ಈ ಬಾರಿ ಆದರೂ ಅಂತ ಕೂಡ ಅಂದ್ಕೊಂಡಿದ್ದೀವಿ. ಸೊ ವೀಕ್ಷಕರೇ, ಈಗ ತಂಡ ಹೊಸ ಟ್ರೋಫಿ ಗೆಲ್ಲುವ ಗುರಿಯನ್ನಂತೂ ಹೊಂದೇ ಹೊಂದಿರುತ್ತೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ ದಿನ ಇಲ್ಲಿ R C B unbox event ನಡೀತದೆ. ಸೊ ವೀಕ್ಷಕರೇ, ಇದೊಂದು ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಯಾರ್ಯಾರು I P L start ಆಗುತ್ತೆ ಅಂತ ಅಂದ್ಬಿಟ್ಟು ಕಾಯ್ತಿದ್ದೀರಾ, ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕಿಂದ ಇಲ್ಲಿ I P L ಕೂಡ ಶುರುವಾಗ್ತದೆ. ಮೊದಲನೇ ಪಂದ್ಯನೇ ಇಲ್ಲಿ ಆರ್ ಸಿ ಬಿದಿದೆ. ನಿಜವಾಗ್ಲೂ ಕೂಡ ಆರ್ ಸಿ ಬಿ ಅಭಿಮಾನಿಗಳು ಯಾವ ಪಂದ್ಯ ಕೂಡ ಮಿಸ್ ಮಾಡ್ಕೋಬೇಡಿ. ಕಪ್ ಗೆಲ್ಲಿ ಬಿಡಲಿ, ನಿಜವಾಗ್ಲೂ ಕೂಡ ಆರ್ ಸಿ ಬಿ ಅಭಿಮಾನಿಗಳು ಬಿಟ್ಕೊಡಲ್ಲ ಅಂತ ಕೂಡ ಗೊತ್ತಿದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ಮತ್ತು ಈ ಬಾರಿ ನಿಮ್ಮ ಸಪೋರ್ಟ್ ಯಾವ ಟೀಮ್ಗೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಯಾವ ಪಂದ್ಯಕ್ಕಾಗಿ ಕಾಯ್ತಿದ್ದೀರಾ ಅನ್ನೋದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.